ಏ ನಿಮ್ಮ ಹೆಸರು ಏ ನಿನ್ನ ಹೆಸರು ಏನು ಅಭಿಷೇಕ ಏನು ಅಮೋಘ ಕೃಷ್ಣ ಸರ್ ಹ್ಞೂ ಕೃಷ್ಣ ಪಾಂಡಿಗೆ ಕೃಷ್ಣ ಪಾಂಡಿಗೆ ಏ ನಿಮ್ಮ ಹೆಸರು ಏನು ನಾಗರಾಜ್ ನಾಗರಾಜ್ ಸರ್ ಅವೆಲ್ಲ ಇಂಪೀರಿಯಲ್ ಬ್ಲೂದು ರೈತ ಸ್ಟೀಕರ್ ಸರ್ ಇದು ಇಂಪೀರಿಯಲ್ ಬ್ಲೂಸ್ ಇದು ಬ್ಯಾಕ್ ಇದು ಫ್ರಂಟ್ ಸೈಡ್ ಸರ್ ಬಾಟಲ್ ಫ್ರಂಟ್ ಸೈಡ್ ಸ್ಟಿಕರ್ ಸರ್ ಇದು ಇದು ಬ್ಯಾಕ್ ಸೈಡ್ ರೇಟ್ ಇರೋದು ಕರ್ನಾಟಕ ರಾಜ್ಯದಲ್ಲಿ ಮಾರಾಟ ಬಾಪ ಒಂದು ಬಾಟಲ್ ಸೈಬರ್ ಇಲ್ಲಿ ಇಲ್ಲಿ ಬಾಯಿ ಎದ್ ಬಾಯಿ ಇದು ಒಂದ್ ನಿಮಿಷ ಒಂದ್ ನಿಮಿಷ ಇದು ಎತ್ತಿಲ್ಲಿ ಈಗ ಈಗ ಮ್ಯಾಗ್ ಬೂಚ್ ಹಾಕಿದ್ದೀನಿ ಈಗ ಇದನ್ನ ಇದು ಬೂಚ್ ಅದು ಅದನ್ನ ಓಪನ್ ಮಾಡೋ ಓಪನ್ ಮಾಡಿ ಹಾಕ್ರಿ ನಮ್ಮ ಸರ್ ಇದು ಇದು ಹಿಂಗ್ ಬಾಟಲ್ ಪ್ಯಾಕ್ ಮಾಡ್ತಾರೆ ಸರ್ ಈ ಬೂಚ್ ಹಾಕ್ತಾರೆ ಸರ್ ಈಗ ಹಾಕಿ ಹಾಕಿ ಅದನ್ನ ಇದು ಹಾಕಪ್ಪ ಆಯ್ಕೆ ಮಾಡೋದಲ್ಲ ಹಾಂ ಸರ್ ಅದನ್ನು ಕ್ಯಾ ಲಾಕರ್ ಹಂಗೆ ಇಡ್ತಾರೆ ಸರ್ರ ಹಂಗೆ ಇಟ್ಟು ಸುತ್ಗಿ ತೊಗೊಂಡು ಬಡಿತಾರೆ ರೈಟ್ ಅದ್ರಲ್ಲಿ ಸ್ಕೀ ಸರ್ ಇದು ಬಾಟಲ್ ಸರ್ ಇದು ಐ ಬಿ ವಿ ಸ್ಕಿದು ಇದ್ರೊಳಗೆ ಈ ಕ್ಲೀನ್ ಮಾಡ್ಯಾರ ಸರ್ ಇದು ಸ್ಪಿರಿಟ್ ಸರ್ ಇದನ್ನ ಇದನ್ನ ಈಗ ಪ್ಯಾಕ್ ಮಾಡ್ತಾನೆ ಸರ್ ಮಾಡು ಏ ಮಾಡು ಇದನ್ನ ಪ್ಯಾಕ್ ಮಾಡಿ ಸೈಬರ್ಗೆ ತೋರಿ ಸರ್ ಇದನ್ನು ಅದು ಬೂತ್ ಅಷ್ಟೇ ಹಾಕ್ಬೇಕಲ್ಲ ಅದನ್ನು ಟೋಟಲ್ ಟೈಟ್ ಬಿಗಂಗಿಲ್ಲ ಅದನ್ನು ಸುಮ್ಮನೆ ಹಾಂ ಹಾಂ ಸರ್ ಅದನ್ನ ಸುತ್ತಿಗೆ ತಗೊಂಡು ಲಾಕರ್ ಏನು ಇರ್ತೈತೆ ರೀ ಸರ್ರ ಅದನ್ನು ಹಂಗೆ ಬಡಿತಾರೆ ಸರ್ ಅದು

ಈ ದಿನ ದಿನಾಂಕ ಹದಿನಾಲ್ಕು ಹನ್ನೆರಡು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ಬೆಳಗಿನ ಜಾವ ರೇಂಜ್ ಇನ್ಸ್ಪೆಕ್ಟರು ಪ್ರಕಂಡ ದಿವಸ ಶಗಿ ತಾಲೂಕು ಬಿಜಾಪುರ ಜಿಲ್ಲಾ ಶಿಂದಿ ತಾಲೂಕಿನ ಒಂದು ಎರಡು ಮೂರು ಕಿಲೋಮೀಟರ್ ಅಂತರದಲ್ಲಿ ಒಂದು ಗದ್ದೆಯಲ್ಲಿ ಜಮೀನಿನಲ್ಲಿ ನಕಲಿ ಮದ್ಯ ತಯಾರಿಕೆಯ ಮಾಹಿತಿ ನಕಲಿ ಮದ್ಯ ತಯಾರಿಕೆ ಕಂಡು ಬಂದಿದ್ದರಿಂದ ದಾಳಿ ಮಾಡಿ ಅರವತ್ತೈದು ಪರಟಿನ್ ಬೆಟ್ಟಿಗೆಗಳು ಸುಮಾರು ಒಂದು ಐದುನೂರು ಲೀಟ್ರ್ ಐದುನೂರು ಅಷ್ಟು ಸುಮಾರು ಒಂದು ಮೂರು ಸಾವಿರ ಬಾಟ್ಲು ಒನ್ ಏಯ್ಟಿ ಎಮ್ ಎಲ್ಲ ಮ್ಯಾಕ್ ನಂಬರ್ ಒನ್ ಮತ್ತು ಇಂಪೀರಿಯಲ್ ಬ್ಲೂ ಇದಕ್ಕೆ ಸಂಬಂಧಪಟ್ಟಂತೆ ಎಲ್ಲೂ ಅನುಮಾನ ಬರದ ರೀತಿಯಲ್ಲಿ ನಕಲಿ ಸ್ಟಿಕ್ಕರ್ ಮತ್ತು ಅಂಟಿಸೋದು ಅಡಿಸಿವ್ ಲೇಬಲ್ ಭದ್ರತಾ ಚೀಟಿ ನಕಲಿ ತಯಾರು ಮಾಡ್ಕೊಂಡು ಬಂದು ಬೂಚು ಕ್ಯಾಪು ಮತ್ತು ಅದಕ್ಕೆ ಸ್ಟ್ರೆಂತ್ ನೋಡೋಕ್ಕೆ ಥರ್ಮೊಮೀಟ್ರ್ ಅಲ್ಪೋಮೀಟ್ರ್ ಎಲ್ಲ ಸಿದ್ಧಪಡಿಸ್ಕೊಂಡು ಎಲ್ಲ ನಕಲಿ ಇದಕ್ಕೆ ಕ್ಯಾರಮೆಲ್ಲು ಸ್ಪಿರಿಟು ನೂರ ಐವತ್ತು ಲೀಟ್ರ್ ಸ್ಪಿರಿಟ್ ಈಗಾಗಲೇ ಉಳಿದಿರೋಂಥದ್ದು ಆಲ್ರೆಡಿ ಮಾಡಿರ್ಬೋದು ಒಂದು ಐದುನೂರು ಲೀಟ್ರು ಇದೆಲ್ಲವೂ ಫ್ಲ್ಯಾಂಡ್ ಆಗಿ ಆರು ಜನ ಆರೋಪಿಗಳು ಒಬ್ಬರು ಇದೇ ಜಮೀನು ಇದ್ದಂಥವ್ರು ಮತ್ತು ಐದು ಜನ ಹೊರಗಿನವರು ಬೇರೆ ಬೇರೆ ಸ್ಥಳಗಳಿಂದ ಬಂದವರು ಅಂತ ಈಗಾಗಲೇ ಹೇಳಿದ್ದಾರೆ ಅವ್ರು ಆರು ಜನ ಆರೋಪಿಗಳು ಎಲ್ಲಿಂದ ಹೇಗೆ ಏನು ಎತ್ತ ಅನ್ನೋದು ತನಿಖೆಯಲ್ಲಿ ಗೊತ್ತಾಗಬೇಕಾಗಿದೆ ಇವತ್ತಿನ ದಿವಸ ಈ ಕಾರ್ಯಾಚರಣೆಯಲ್ಲಿ ಬಿಜಾಪುರ ಜಿಲ್ಲೆಯ ಸಿಂದಗಿ ರೇಂಜ್ ಅಬಕಾರಿ ಅಧಿಕಾರಿ ಮತ್ತು ಸಿಬ್ಬಂದಿ ಮತ್ತು ಇ ಐ ಬಿ ಸಬ್ ಡಿವಿಷನ್ ಎಲ್ಲ ಡಿಸ್ಟಿಕ್ಕಿನ ಎಲ್ಲ ಸಿಬ್ಬಂದಿ ವರ್ಗದವರು ಭಾಗವಹಿಸಿ ವಿಶೇಷವಾಗಿ ಶಿವಾನಂದ್ ಹೂಗಾರ ಈ ತಂಡದಲ್ಲಿ ನೇತೃತ್ವ ವಹಿಸಿ ಮತ್ತು ಮಾಹಿತಿಯನ್ನು ಕಲೆ ಮಾಡಿ ಏನು ದಾಳಿ ಮಾಡಿ ಸುಮಾರು ಅಂದಾಜು ಮೌಲ್ಯ ಒಂದು ಹತ್ತು ಲಕ್ಷ ಇದೆಲ್ಲ ಆಗುವಂಥದ್ದು ಈ ನಕಲಿ ಹಾವಳಿಯನ್ನು ತಡೆಗಟ್ಟಲಿಕ್ಕೆ ಇನ್ನೂ ನಾವು ಜಾಗೃತರಾಗಬೇಕಾಗಿದೆ ಇನ್ನೂ ಹೆಚ್ಚು ಹೆಚ್ಚು ಇದನ್ನು ಪತ್ತೆ ಹಚ್ಚಿ ತಡೆಗಟ್ಟುವ ನಿಟ್ಟಿನಲ್ಲಿ ಇವತ್ತಿನ ಈ ಕಾರ್ಯಾಚರಣೆ ತುಂಬ ಶ್ಲೇಘನೀಯವಾದದ್ದು ಮತ್ತು ತುಂಬ ನನಗೆ ಭಾಳ ಹ್ಯಾಪಿ ಅನ್ನಿಸ್ತದೆ ಅಧಿಕಾರಿ ಮತ್ತು ಸಿಬ್ಬಂದಿ ವರ್ಗದವ್ರನ್ನ ನಾನು ತುಂಬ ಹೃದಯದಿಂದ ನಾನು ಈ ಸಂದರ್ಭದಲ್ಲಿ ನಾನು ಅಭಿನಂದಿಸ್ತೇನೆ ಅಂತ ಅದಕ್ಕೆ ಇದೆಲ್ಲ ಕಾರ್ಯಾಚರಣೆ ನಿರಂತರವಾಗಿ ಜಾಗೃತರಾದಾಗ ಮಾತ್ರ ಸಾಧ್ಯ ಇದೆಲ್ಲ ನಕಲಿ ಮಧ್ಯ ನೋಡಿಬಿಟ್ರೆ ಇದು ಬಹಳ ಇದೊಂದು ಜಾಲನ ಇದೆ ಈ ಜಾಲವನ್ನು ಭೇದಿಸಬೇಕು ಮುಂದೆ ತನಿಖೆಯಲ್ಲಿ ಇದನ್ನು ಪತ್ತೆ ಹಚ್ಚಬೇಕು ಅನ್ನೋದು Uh, na maudesya. <coughs>